ಸಿ ಡಬ್ಲ್ಯೂ ಎಫ್ನ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಜಾಕೀರ್ ಹುಸೇನ್ ಸರ್ ಅವರಿಗೆ ನಮ್ಮ A B C W ವತಿಯಿಂದ ಮತ್ತು ಎಲ್ಲ ರಾಜ್ಯ ಮತ್ತು ಎಲ್ಲ ಜಿಲ್ಲಾ, ಎಲ್ಲ ತಾಲೂಕು ಮಟ್ಟದ ವತಿಯಿಂದ ಇವತ್ತು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ದೇವರು, ಆ ಭಗವಂತ ಅಲ್ಲ ಅವ್ರಿಗೆ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಇವತ್ತು ಸ ನಮ್ಮ ಕಾರ್ಮಿಕರಿಗಾಗಿ ಇವತ್ತು ಅತಿ ಹೆಚ್ಚು ಇನ್ನೂ ಅವರು ಶ್ರಮ ಪಡಬೇಕು ಅಂತೇಳಿ ಈ ಈ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂದಿದ್ದಾರೆ. ದಿನೇಶ್ ದಿನೇಶ್ ಅವರು ಒಳ್ಳೆ ನಮ್ಮ ರಾಜ್ಯಾಧ್ಯಕ್ಷರು. ಆಮೇಲೆ ನಮ್ಮ ಅಕ್ರಮ್ ಭಾಷಾ ಇರ್ಬೋದು, ಇನ್ನು ಭಾಳ ಸುರೇಶ್ ಅಣ್ಣ ಇರ್ಬೋದು, ಎಲ್ಲ ಅವರು ಒಂದು ಈ ಉದ್ಗ ಇದು ನಾನು ಮಾಡಲ್ಲ, ಇದು ಇವರು ಮಾಡಲೇಬೇಕು ಅಂದರು. ಬರ್ತಡೇ ನಾನು ಮಾಡಲ್ಲ, ಹೋದ ಸತಿ ಒಂದು ಸತಿ ಮಾಡಿದ್ದೆ, ನಮ್ಮ ಸುಮಿತ್ರ ಪ್ರಶಾಂತ್ ಅವರು ಅವ್ರ ನೇತೃತ್ವದಲ್ಲಿ ಮಾಡಿದ್ದೆ. ಈ ಸತಿ ಇವಾಗ ಏನೈತಂದರೆ ಎಲ್ಲರಿಗೂ ಆರೋಗ್ಯ ಕಾಪಾಡೋದ್ರಿ. ಆಮೇಲೆ ದೇವರು ದುಡ್ಡು ಕೊಡ್ತಾನೆ, ಎಲ್ಲ ಕಷ್ಟಪಡ್ತೀರ, ಆರೋಗ್ಯ ಒಂದು ನಿಮಗೆ ಕೈಯಾಗಿ ಇಟ್ಕೊಳ್ರಿ. ಈ ನೋಡ್ರಿ, ಹೋದ ಸತಿ ನಮ್ಗೇನು ಕರೋನಾದಲ್ಲಿ ನಾವು ಏನೇನು ಆಗಿದ್ವಿ ಅಂತ ಎಲ್ಲರಿಗೂ ಗೊತ್ತೈತೆ. ಈ ಜಾತಿ ಭೇದ ಇಲ್ಲ ಇದ್ರಾಗೆಲ್ಲ. ಕರೋನಾದಲ್ಲಿ ಯಾರ್ಯಾರಿಗೆ ಏನೇನಾಗೈತೆ ಆರೋಗ್ಯ ಒಂದು ಕಾಪಾಡ್ಕೊಡ್ರಿ ಅಂತ ನಾನು ಹೇಳ್ತೀನಿ ಈ ಭಾವನೆಯಲ್ಲಿ. ಆಮೇಲೆ ಕಾರ್ಮಿಕರಿಗೆ ನಿಯತ್ನಾಗೆ ಕೆಲಸ ಮಾಡ್ರಿ, ಲೇಬರ್ ಕಾರ್ಡ್ ಕೊಡಿಸ್ರಿ. ನಿಯತ್ನಾಗ ಅಂದರೆ ಯಾರು ಒಂದು ಸಾವಿರ ಎರಡು ಸಾವಿರ ಇಸ್ಕೊಂಡು ಬಳಸ್ಕೊಂಡು ಅವ್ರಿಗೆ ಸತಾಯಿಸ್ಬೇಡ್ರಿ. ಬಡವರು ಇರ್ತಾರೆ ಕಾರ್ಮಿಕರಿಗೆ, ಅವ್ರಿಗೆ ಒಳ್ಳೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನು ಸಿಗ್ತತೆ ಸವಲತ್ತು ಕೊಡಿಸ್ರಿ ಅಂತ ಹೇಳಿ ಭಾವಿಸ್ತೀನಿ ಸರ್.